ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಉಪಯೋಗಿಸ್ಕೊಂಡು honey ಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸು ಹಾಕೊಂಡು ಕಟ್ ಮಾಡಿ honey ಗೆ ಮಿಕ್ಸ್ ಮಾಡಿದ್ದೀನಿ. ಯಾವ್ಯಾವ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಿಮಗೆ ಯಾವುದು honey ಇಷ್ಟ ಆಗುತ್ತೆ ಆ ಬ್ರ್ಯಾಂಡೆಡ್ ತೊಗೊಳ್ಬೋದು. ನಾನು ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ ಸೋಂಪು 1/4 ಸ್ಪೂನಷ್ಟು, ಅಜ್ವಾನ 1/4 ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಇದೆ. ಅಜ್ವಾನ ಬೇಕಾದರೆ ಹಾಕೊಳ್ಳಿ, ಯಾಕೆಂದರೆ honey ಕೂಡ ಹೀಟ್ ಇರುತ್ತೆ. ಆದರೆ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ, ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು 1 ಸ್ಪೂನಷ್ಟು, ಪಿಸ್ತಾ ಅದು ಒಂದು 10ನ್ನ ಕುಟ್ಟಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದೇ ಒಂದು ಪಿಂಚಷ್ಟು, 2 ಪಿಂಚಷ್ಟು jakai ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಇದ್ರೆ ಯೂಸ್ ಮಾಡ್ಕೊಳ್ಳಿ. ಏಲಕ್ಕಿ ಒಂದೇ ಒಂದು ಕುಟ್ಟಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಇದೆ, ಒಂದು 10ನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಸಣ್ಣ ಸಣ್ಣದಾಗಿ. ಬಾದಾಮಿ ಕೂಡ ಒಂದು 10ನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಣ ಖರ್ಜೂರ ತೊಗೊಂಡಿದ್ದೀನಿ. ಖರ್ಜೂರನ್ನು ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸಾಫ್ಟಾಗಿರೋ ಖರ್ಜೂರ ಕೂಡ ಉಪಯೋಗಿಸ್ಕೊಳ್ಬೋದು. ಈ ಥರ ಒಣ ಖರ್ಜೂರ ತಂದು ಸ್ವಲ್ಪ ತೇವದ ಬಟ್ಟೆನಲ್ಲೆಲ್ಲ ಸೀಟ್ಬಿಟ್ಟು ಹಿಂದಿನ ದಿನನೇ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿಟ್ಕೊಳ್ಳಿ. ಇದನ್ನ ಸ್ವಲ್ಪ ಕುಟ್ಬಿಟ್ಟು ಮಧ್ಯದಲ್ಲಿ ಬೀಜ ಇರುತ್ತೆ, ಬೀಜ ತಗೋಬೇಕಾಗುತ್ತೆ. ನೋಡಿ, ಈ ಥರ ಮೊದಲು ಓಪನ್ ಮಾಡಿ ನೋಡ್ಕೊಳ್ಳಿ. ಚೆನ್ನಾಗಿದ್ರೆ, ಕೆಲವೊಂದ್ಸಲ ಹುಳ ಆಗಿರುತ್ತೆ, ಹಾಗಾಗಿ ಚೆನ್ನಾಗಿದೆ ನೋಡಿಕೊಂಡು ಆಮೇಲೆ ನೀವು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು. ನೀವು ಬಿಸಿಲಲ್ಲಿ ಒಣಗಿಸೋದ್ರಿಂದ ಪೀಸ್ ಕೂಡ ತುಂಬಾನೇ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಮಾಡಿ ಕೂಡ ಬಿಸಿಲಲ್ಲಿ ಒಣಗಿಸ್ಬೋದು, ಅಥವಾ ಉಂಡೆ ಈ ಥರ ಒಣಗಿಸ್ಬಿಟ್ಟು ಕೂಡ ಈ ಥರ ಪೀಸ್ ಮಾಡ್ಕೊಳ್ಬೋದು. ನಾನಿಲ್ಲಿ 10 ಖರ್ಜೂರ ತೊಗೊಂಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಕಾರಣಕ್ಕೂ ನೀರು ಸೋಗಿಸ್ಬಾರ್ದು. ಸ್ಪೂನ್ ಕೂಡ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ಗೆ ನೀವು ಗ್ಲಾಸ್ ಕಂಟೈನರ್ ಕೂಡ ಹಾಕಿ ಒಂದೇ ಸಲ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ನಾನು ಮಿಕ್ಸ್ ಮಾಡಿಬಿಟ್ಟು ಗ್ಲಾಸ್ ಕಂಟೈನರ್ಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಖರ್ಜೂರ ಹಾಕೊಂಡಿದ್ದೀನಿ ಪೀಸ್ ಮಾಡಿರೋಂಥದ್ದು, ಏಲಕ್ಕಿ ಮತ್ತು jakai ಪೌಡರು, ಅಜ್ವಾನ, ಎಳ್ಳು, ಪಿಸ್ತಾ, ಬಾದಾಮಿ, ಗೋಡಂಬಿ, ಸೋಂಪು ಎಲ್ಲ ಹಾಕ್ಬಿಟ್ಟು ಜಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಅಟ್ಲೀಸ್ಟ್ ಒಂದು 2 ದಿನ ಬಿಟ್ಬಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಅಥವಾ ಸಂಜೆ ಒಂದೊಂದು ಟೈಮು ಮಕ್ಳಿಗೆ ಕೊಡಬೇಕಾದಾಗ ಈ ಥರ ಒಂದು ಪೂರ್ತಿ ಒಂದು ಸ್ಪೂನ್ ಕೊಟ್ಟರೆ ನಿಮಗೆ ಡ್ರೈ ಫ್ರೂಟ್ಸು, honey ಎಲ್ಲನೂ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಓಕೆ, ರೆಡಿಯಾಗಿದೆ. ಇಷ್ಟೇ, ತುಂಬಾ ಸಿಂಪಲ್ಲು. ನಿಮ್ಮ ಮನೇಲಿ ಏನಿರುತ್ತೆ ಡ್ರೈ ಫ್ರೂಟ್ಸು ಅದನ್ನೇ ಆ್ಯಡ್ ಮಾಡ್ಬೋದು. ದ್ರಾಕ್ಷಿ ಎಲ್ಲ ಏನು ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ನೋಡಿ ನಿಮ್ಗೆ ಬೇಕಾದರೆ ಮಾತ್ರ ಹಾಕೊಳ್ಳಿ. ನಾನು ಯಾವಾಗಲೂ ಇಷ್ಟನ್ನೇ ಮಿಕ್ಸ್ ಮಾಡಿಟ್ಟಂಥದ್ದು. ಯಾವಾಗಲೂ ಸಾಮಾನ್ಯವಾಗಿ ಪ್ಲೈನ್ honey ತಿನ್ನೋದಿಲ್ಲ ನಮ್ಮ ಮನೆಯಲ್ಲಿ. ಈ ಥರ ಡ್ರೈ ಫ್ರೂಟ್ಸ್ನೆಲ್ಲನೂ ಮನೇಲಿ ಏನಿರುತ್ತೆ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಈ honey ಗೆ ಸ್ವಲ್ಪನೂ ನೀರು ಸೋಗಿಸ್ತೇನೆ. ಎಷ್ಟು ದಿನ ಬೇಕಾದ್ರೂ ಇಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನೀರು ಹಾಕಿದ್ರೆ ಮಾತ್ರ ನಿಮಗೆ ಬುಸ್ ಬಂದ್ಬಿಡುತ್ತೆ, ಇಲ್ಲ ಅಂದರೆ ಇದೇ ಥರ ತುಂಬಾನೇ ಚೆನ್ನಾಗಿರುತ್ತೆ. ಪ್ರತಿದಿನ ಒಂದು ಸ್ಪೂನಲ್ಲಿ ಮಕ್ಕಳಿಗೆ ಬೆಳಗ್ಗೆ ಅಥವಾ ಸಂಜೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅಥವಾ ಮಕ್ಕಳು ತಿನ್ನೋದಕ್ಕೆ ಯಾವಾಗ ಇಷ್ಟಪಡ್ತಾರೆ ಅವಾಗ ಕೊಡ್ಬೋದು. ಇದನ್ನ ಬ್ರೆಡ್ ಮೇಲೆ ಹಾಕೊಂಡು ಕೂಡ ತಿನ್ಬೋದು. ಒಂದೆರಡು ದಿನ ಸಾಫ್ಟ್ ಆದ್ಮೇಲೆ ತುಂಬಾನೇ ಚೆನ್ನಾಗಿರುತ್ತೆ. ಮಾಮೂಲಿ ಜಾಮ್ ಕೊಡೋದಕ್ಕಿಂತ ರೆಡಿಮೇಡು ಈ ತರ ಇದೇ ಜಾಮ್ನ ನೀವು ಬ್ರೆಡ್ ಮೇಲೆ ಹಾಕಿ ಕೂಡ ಕೊಡ್ಬೋದು. honey ಜಾಮು ತುಂಬಾನೇ ಟೇಸ್ಟಿಯಾಗಿರುತ್ತೆ.
ನಿಮಗೆ ಇಲ್ಲಿ ಡ್ರೈ ಫ್ರೂಟ್ಸೇ ತುಂಬ ಜಾಸ್ತಿ ಆಯಿತು ಅನ್ನೋದಾದ್ರೆ ನೀವು honey ಕೂಡ ಜಾಸ್ತಿನೇ ಮಿಕ್ಸ್ ಮಾಡ್ಕೊಳ್ಬೋದು. ಇದು ಡಬ್ಬಲ್ ಆಗುತ್ತೆ, ಎಲ್ಲ ಹರಳುತ್ತೆ ತುಂಬಾನೇ. ಅದು ಕಚ್ಚಿದಾಗ ಒಂದೆರಡು ದಿವಸ ಬಿಟ್ಬಿಟ್ಟು ತಿನ್ಬೇಕಾದ್ರೆ ಅದು ಕಚ್ಚಿದಾಗ ತುಂಬ ಸಾಫ್ಟಾಗಿ honey ಮಿಕ್ಸ್ ಆಗುತ್ತೆ. ಅದು ಫ್ಲೇವರ್ ಅಂತೂ ಅಷ್ಟೊಂದು ಚೆನ್ನಾಗಿರುತ್ತೆ, ತುಂಬಾನೇ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ತಡೆಯೋದಕ್ಕೆ ಆಗ್ತಿಲ್ಲ, ಫಸ್ಟು ಟೇಸ್ಟ್ ನೋಡಬೇಕು. ಸೂಪರ್ ಆಗಿದೆ friends. Okay friends, dry fruits honey jam ready ಆಗಿದೆ. ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲ್ ಆಗಿ ಮಾಡ್ಕೊಳ್ಬೋದು ನೋಡಿ. ಎಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು, ತುಂಬಾನೇ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನಾದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮನೇಲಿ ಒಂದ್ಸಲ ಟ್ರೈ ಮಾಡಿ, ನೀವು ಕೂಡ ತಿನ್ಬೋದು, ಪ್ರತಿದಿನ ಮಕ್ಕಳು ಕೂಡ ಕೊಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. Okay, bye, thank you.